ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ 2ndpuc ವಿದ್ಯಾರ್ಥಿಗಳಿಗೆ ಒಂದು bad news ಅಂತ ಹೇಳ್ಬೋದು. ಸಾಕಷ್ಟು ವಿದ್ಯಾರ್ಥಿ ಗೊತ್ತಿರ್ಬೋದು, ಆದರೆ ಇದು ಒಂದು bad news ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿ ಪದೇ subscribe ಮಾಡ್ಕೊಳ್ಳಿ. ರಿಸಲ್ಟ್ನ ಬಗ್ಗೆ ಹಲವಾರು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ ಹೆಚ್ಚಿನದಾಗಿ ಲೈಕ್ಸ್ ನೀಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಆವಾಗಲಿಂದ ಹೇಳ್ತಿದ್ದೇನೆ ಅಂತ ಕೇಳ್ತಾ ಇರ್ಬೋದು, bad news bad news ಅಂತ. ಸೊ ವಿದ್ಯಾರ್ಥಿಗಳೇ, 2ndpuc 2024ರಲ್ಲಿ ಬರೆದಿರುವಂತಹ ಒಂದು ಫಿಸಿಕ್ಸ್ ಭೌತಶಾಸ್ತ್ರ ವಿಷಯವಾಗಿ ಹಾಗೂ ಹಿಸ್ಟ್ರಿ ಆಗಿರ್ಬೋದು, ಅದು ಎರಡು ಒಂದು ತಜ್ಞರ ಪ್ರಕಾರ ಕಷ್ಟಕರವಾಗಿತ್ತು ಅಂತ ತಿಳಿದು ಬಂದಿರುವಂತಹ ವಿಷಯವಾಗಿದೆ. ಆದರೆ ಈಗ ನಿಮಗೆ ಹೇಳ್ತಿರುವಂಥ bad news ಏನಪ್ಪ ಅಂತಂದರೆ, ನಿಮಗೆ ಗ್ರೇಸ್ ಮಾರ್ಕ್ಸನ್ನು ನೀಡಿಲ್ಲ. ಒಂದು ಈಗಾಗಲೇ ಕೀ ಆನ್ಸರ್ಗಳನ್ನು ಬಿಟ್ಟಿರುವಂಥದ್ದು, ಎಲ್ಲ ವಿಷಯಗಳ ಕೀ ಆನ್ಸರ್ ಅಫಿಷಿಯಲ್ ಆಗಿ ಬಿಟ್ಟಿರುವಂಥದ್ದು KSEAB ಒಂದು ವೆಬ್ಸೈಟ್ನಲ್ಲಿ. ಸೊ ಆದರೆ ಅಲ್ಲಿ ಮೆನ್ಷನ್ ಮಾಡಿರುವ ಹಾಗೆ, ಅಂದರೆ ಅವರು ಒಂದು ವೇಳೆ ಗ್ರೇಸ್ ಮಾರ್ಕ್ಸನ್ನು ನೀಡಿದರೆ ಆ ಒಂದು ಪ್ರಶ್ನೆಗೆ ಗ್ರೇಸ್ ಮಾರ್ಕ್ಸ್ ಅಂತ ಮೆನ್ಷನ್ ಮಾಡಿರ್ತಿರೋ, ಆದರೆ ಒಂದು ಗ್ರೇಸ್ ಮಾರ್ಕ್ಸನ್ನು ನೀಡದೇ ಇರುವ ಕಾರಣ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ. ಸೊ ಹಲವು ಒಂದು ರಿಪೋರ್ಟ್ಗಳು ಕೂಡ ಆಗಿವೆ, ಆದರೆ ಗ್ರೇಸ್ ಮಾರ್ಕ್ಸ್ ಕೊಡೋ ವಿಚಾರವಾಗಿ ಯಾವುದೇ ರೀತಿಯ ಒಂದು ಏನು ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ. ಸೊ ವಿದ್ಯಾರ್ಥಿಗಳೇ, ನಿಮಗೆ ಗ್ರೇಸ್ ಮಾರ್ಕ್ಸ್ ಅಂತೂ ಸಿಗ್ತಾ ಇಲ್ಲ, ಇದಂತೂ ಪಕ್ಕ. ಹಲವಾರು ಫಿಸಿಕ್ಸ್ ಆಗಿರ್ಬೋದು, ಫಿಸಿಕ್ಸ್ ವಿಷಯನವರಿಗೆ ಬಹಳ ಹೊಡೆತ ಬಿದ್ದಿರುತ್ತೆ. ಸೊ ಇದು ಇವತ್ತಿನ ನಮ್ಮ ಮಾಹಿತಿಯಾಗಿತ್ತು, ಇದು bad news. ಏನಾದರೂ ರಿಸಲ್ಟ್ನ ಬಗ್ಗೆ ಏನಾದರೂ ಡೌಟ್ ಬೇಕಿದ್ರೆ comment ಮಾಡಿ ಅಂತ ಹೇಳ್ತಾ ಇದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮಗೆ ಗ್ರೇಸ್ ಮಾರ್ಕ್ಸನ್ನು ಕೊಡ್ತೇವೆ ಅಂತ ಬಹಳ ನಿರೀಕ್ಷೆಯಲ್ಲಿ ಇದ್ದರೆ ವಿದ್ಯಾರ್ಥಿಗಳಾದರೆ bad news ಅಂತಲೇ ಹೇಳ್ಬೋದು. ಏನು ಮಾಡಲಿಕ್ಕೂ ಬರುವುದಿಲ್ಲ. ಆದರೆ ವಿದ್ಯಾರ್ಥಿಗಳೇ, ರಿಸಲ್ಟ್ ಬಗ್ಗೆ ಏನಾದ್ರು ಬೇಕಿದ್ರೆ comment ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.